ಕಥೆಯ ಹೆಸರು ಕಾಗೆಗಳು ಮತ್ತು ಮರ. ಒಂದು ಹಳ್ಳಿಯಲ್ಲಿ ಒಂದು ವಿಶಾಲವಾದ ಮೈದಾನವಿತ್ತು. ಮೈದಾನದಲ್ಲಿ ಒಂದು ದೊಡ್ಡದಾದ ಆಲದ ಮರವಿತ್ತು. ಆಲದ ಮರದ ಬುಡದಲ್ಲಿ ಪ್ರತಿದಿನ ಹತ್ತಾರು ದನ ಕಾಯುವ ಹುಡುಗರು ಆಟವಾಡಲು ಬರುತ್ತಿದ್ದರು. ಆಟದ ನೆಪದಲ್ಲಿ ಕಲ್ಲಿನಿಂದ ಕುಟ್ಟುತ್ತಿದ್ದರು, ಟೊಂಗೆಗಳನ್ನು ಮುರಿಯುತ್ತಿದ್ದರು, ತವಟೆಗಳನ್ನು ಕೆತ್ತುತ್ತಿದ್ದರು. ಹೀಗೆ ಹಿಂಸೆಗೊಳಗಾದ ಮರಕ್ಕೆ ತನಗಾದ ಕಷ್ಟವನ್ನು ನೋಡಿ ಅಳು ಬಂದಿತು. ನನ್ನ ನೆರವಿಗೆ ಯಾರೂ ಬರುವುದಿಲ್ಲವೇ ಎಂದು ಗೋಳಾಡತೊಡಗಿತು. ಅದೇ ಮರದ ತುದಿಯಲ್ಲಿ ಗೂಡು ಕಟ್ಟಿದ್ದ ಲೀಲಾ ಮತ್ತು ಬಾಲ ಎಂಬ ಎರಡು ಕಾಗೆಗಳಿಗೆ ಮರದ ಆರ್ತನಾದವು ಕೇಳಿಸಿತು. ಎರಡೂ ಕಾಗೆಗಳು ತಕ್ಷಣ ಮರದ ಬಳಿ ಬಂದು, "ಎಲಾ ಮಿತ್ರನೇ, ಏಕೆ ಅಳುತ್ತಿರುವೆ? ನಿನಗೆ ಬಂದಿರುವ ಕಷ್ಟವೇನು?" ಎಂದು ಕೇಳಿದವು. ಕಾಗೆಗಳ ಮಾತು ಕೇಳಿ ಖುಷಿಯಾದ ಮರ ತನಗಾದ ಕಷ್ಟವನ್ನು ಚಾಚು ತಪ್ಪದೆ ವಿವರಿಸಿತು. ಕಾಗೆಗಳು ಇರು ಬರುತ್ತೇವೆ ಎಂದು ಕಾ ಕಾ ಎನ್ನುತ್ತಾ ದೂರ ಹಾರಿ ಹೋದವು. ಮರದ ಜಾಗದಿಂದ ಸ್ಮಶಾನದ ಹೊರಗೆ ಹೋಗಿ ಅಲ್ಲಲ್ಲಿ ಬಿದ್ದಿದ್ದ ಎಲುಬುಗಳನ್ನು ತೆಗೆದುಕೊಂಡು ಬಂದು ಮರದ ತುಂಬಾ ನೇತು ಹಾಕಿದವು. ಮರುದಿನ ದನ ಕಾಯುವ ಹುಡುಗರು ಆಟವಾಡಲು ಬಂದಾಗ ಅಲ್ಲಲ್ಲಿ ಜೋತು ಬಿದ್ದಿದ್ದ ಎಲುಬುಗಳನ್ನು ಕಂಡು ಭಯದಿಂದ ಹೊಟ್ಟೆ ಕಿತ್ತರು. ಈ ಘಟನೆಯ ನಂತರ ಮರದ ಬಳಿ ಯಾರೂ ಸುಳಿಯುತ್ತಿರಲಿಲ್ಲ. ಮರದ ತುಂಬಾ ಹಸಿರೆಲೆ ತುಂಬಿಕೊಂಡಿತು. ಮರವು ತುಂಬಾ ಸುಂದರವಾಗಿ ಕಾಣತೊಡಗಿತು. ಆಗ ಲೀಲಾ ತನ್ನ ಗೂಡಿನಲ್ಲಿ ಮೊಟ್ಟೆ ಇಟ್ಟಳು. ಒಂದು ದಿನ ಹೊರಗೆ ಹೋಗಬೇಕಾಗುವ ಪರಿಸ್ಥಿತಿಯು ಬಂದಿತು. ಎರಡೂ ಕಾಗೆಗಳು ಮರದ ಬಳಿ ಬಂದು, ನಾನು ಮತ್ತು ಬಾಲ ಹೊರಗೆ ಹೋಗುತ್ತಿದ್ದೇವೆ, ಜೋಪಾನ, ಗೂಡಿನಲ್ಲಿ ಮೊಟ್ಟೆಗಳಿವೆ, ಪಕ್ಕದಲ್ಲಿ ವಿಷಕಾರಿ ಹಾವೊಂದು ಸುಳಿಯುತ್ತಿದೆ ಎಂದು ಮನವಿ ಮಾಡಿಕೊಂಡವು. ಇದಕ್ಕೆ ಒಪ್ಪಿದ ಮರ, ಹೋಗಿ ಬನ್ನಿ, ಹೋಗಿ ಬನ್ನಿ, ನಾನು ನಿಮ್ಮ ಮೊಟ್ಟೆಗಳನ್ನು ನೋಡಿಕೊಳ್ಳುತ್ತೇನೆ ಎಂದಿತು. ಎರಡೂ ಕಾಗೆಗಳು ಕಾ ಕಾ ಎಂದು ಹೋಗುವುದನ್ನೇ ಕಾಯುತ್ತಿದ್ದ ವಿಷಕಾರಿ ಹಾವು ಸರ ಸರನೆ ಮರದ ಬಳಿ ಬಂದು, ನಾನು ನಿನ್ನ ಮಿತ್ರನಾಗಲಿಚ್ಛಿಸುತ್ತೇನೆ, ನನಗೆ ಬಹಳ ದಿನಗಳಿಂದ ಆಹಾರ ಸಿಕ್ಕಿಲ್ಲ, ನನಗೆ ತುಂಬಾ ಹೊಟ್ಟೆ ಹಸಿವಾಗುತ್ತಿದೆ ಎಂದು ಹೇಳಿತು. ಇದಕ್ಕೆ ಒಪ್ಪದ ಮರ ಮೌನವಾಗಿತ್ತು. ಹಾವು ಮಾತು ಮುಂದುವರಿಸಿತು. ನನಗೆ ಗೊತ್ತು ನೀನು ಕಾಗೆಗಳ ಮಿತ್ರನೆಂದು, ಆದರೆ ನನ್ನ ಶಕ್ತಿಗೂ ಕಾಗೆಗಳ ಶಕ್ತಿಗೂ ಏನು ಹೋಲಿಕೆ ಎಂದು ಮಾತಿನಲ್ಲೇ ಮರಳು ಮಾಡಿತು. ಇದಕ್ಕೆ ಒಪ್ಪಿದ ಮರ ಮರದ ಮೇಲಿರುವ ತತ್ತಿಗಳನ್ನು ತಿನ್ನಲು ಬಿಟ್ಟಿತು. ಸಂಜೆ ಎರಡೂ ಕಾಗೆಗಳು ಕಾ ಕಾ ಎನ್ನುತ್ತಾ ಗೂಡಿಗೆ ತಲುಪಿದವು. ಗೂಡಿನಲ್ಲಿ ಮೊಟ್ಟೆಗಳಿಲ್ಲದ ಕಾರಣ ಆಘಾತವಾಯಿತು. ಸ್ನೇಹಿತನೆಂದು ನಂಬಿದ್ದ ಮರವು ನಂಬಿಕೆ ದ್ರೋಹವನ್ನು ಮಾಡಿದೆ ಎಂದು ತಿಳಿಯಿತು. ಮರಕ್ಕೆ ತಕ್ಕ ಪಾಠವನ್ನು ಕಲಿಸಲು ಮರಕ್ಕೆ ಏನೂ ಹೇಳದೆ ಅಲ್ಲಿಂದ ದೂರ ಹಾರಿ ಹೋದವು. ಇತ್ತ ಮರ ಹಾವಿನ ಜೊತೆ ಸ್ನೇಹವನ್ನು ಗಟ್ಟಿ ಮಾಡಿಕೊಂಡು ಹಾವು ಮರಕ್ಕೆ ಮಾತು ಕೊಟ್ಟಂತೆ ಮರದ ಬಳಿ ಸುಮ್ಮನೆ ಕುಳಿತವರನ್ನು ಕಚ್ಚತೊಡಗಿತು. ಸಾವು ನೋವು ಹೆಚ್ಚಾಗಿ ಊರಿನ ಮುಖಂಡರಿಗೆ ದೂರು ಹೋಯಿತು. ಅವರು ಒಂದು ಉಪಾಯವನ್ನು ಮಾಡಿದರು. ಹಾವು ಮರ ಏರುವುದರಿಂದ ಹಿಡಿಯುವುದು ಕಷ್ಟ. ಅದಕ್ಕೆ ಸುತ್ತಲಿನ ಪೊದೆಗಳು ಹುಲ್ಲಿನ ರಾಶಿ ಮೇಲೆ ಬೆಂಕಿ ಹಾಕಿಕೊಳ್ಳೋಣ ಎಂದು ನಿರ್ಧರಿಸಿದರು. ಸುತ್ತಲಿನ ಪೊದೆಗಳು ಹುಲ್ಲಿನ ರಾಶಿ ಮೇಲೆ ಬೆಂಕಿ ಹಾಕಿದರು. ಪೊದೆಯಲ್ಲೇ ಇದ್ದ ಹಾವು ಬೆಂಕಿಗೆ ಆಹುತಿಯಾಯಿತು. ಹಾವು ಸತ್ತಿದ್ದನ್ನು ಖಚಿತಪಡಿಸಿಕೊಂಡು ಜನರು ಮರದ ಬಗ್ಗೆ ಏನೂ ಯೋಚಿಸದೆ ಅಲ್ಲಿಂದ ಹೊರಟು ಹೋದರು. ಹಾವಿಗೆ ಹಚ್ಚಿದ್ದ ಬೆಂಕಿ ನಿಧಾನವಾಗಿ ಹೋಗಿ ಮರಕ್ಕೂ ತಗುಲಿ ಮರವೂ ಸುಟ್ಟು ಹೋಯಿತು. ದುಷ್ಟ ಹಾವಿನ ಸಹವಾಸ ಮಾಡಿದ ಕಾರಣ ಮರವು ಕೂಡ ಸುಟ್ಟು ಹೋಯಿತು. ಈ ಕಥೆಯಿಂದ ತಿಳಿದು ಬರುವ ನೀತಿ ಏನೆಂದರೆ, ದುಷ್ಟರಿಂದ ದೂರ ಇರಿ. ನಿಮ್ಮ ಸ್ನೇಹಿತರನ್ನು ಜಾಣ್ಮೆಯಿಂದ ಆಯ್ಕೆ ಮಾಡಿ. ಧನ್ಯವಾದಗಳು.